ನನ್ನ ಆತ್ಮೀಯ ವೀಕ್ಷಕರಿಗೆ ಅನಂತ ನಮನಗಳು. ಗಿಲ್ಲಿ ಅವರು ನಿನ್ನೆ ಎರಡು ಬಂಗಾರದ ಅಂಗಡಿಗಳನ್ನ ಉದ್ಘಾಟನೆ ಮಾಡಿದಂತೆ ಕಾಣಿಸ್ತದ, ಚಿನ್ನದ ಅಂಗಡಿಗಳು. ಒಂದು ಯಾವುದೋ, ಇನ್ನೊಂದು ರಾವ್ ಅಂತ ಏನೋ ಇತ್ತು, ಹೆಸರು ನೆನಪಿಲ್ಲ. ಮತ್ತೊಂದು ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್, ಶರವಣ್ ಅವರ 8ನೆಯ ಬಂಗಾರದ ಅಂಗಡಿ ಬೆಂಗಳೂರಲ್ಲಿ. ನಮ್ಮ ಗಿಲ್ಲಿಯವರನ್ನು ನೋಡೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಜೊತೆಗೆ ರನ್ನರ್ ಅಪ್ ಆಗಿರ್ತಕ್ಕಂಥ ರಕ್ಷಿತಾ ಅವರು, ಆಮೇಲೆ ರಘು ಅವರು, ಕಾವ್ಯ ಅವರು ಕೂಡ ಬಂದಿದ್ರು. ಆಮೇಲೆ ಜಾನ್ವಿ ಅವರು, ಆಮೇಲೆ ಅಶ್ವಿನಿ ಮೇಡಮ್ ಅವರು ಹೀಗೆ ಆ ನಂತರ ಬಂದಿದ್ರು ಅಂತ ಕಾಣಿಸುತ್ತೆ. ಆದ್ರೆ ಇಷ್ಟೆಲ್ಲರಲ್ಲಿ ಹೈಲೈಟ್ ಆಗಿರುವಂತಹದ್ದು ಬಿಗ್ ಬಾಸ್ ನ ವಿನ್ನರ್ ಆಗಿರ್ತಕ್ಕಂತಹ ನಟರಾಜ ಗಿಲ್ಲಿ ಅವರ ನೋಡ್ಬೇಕು ಅವ್ರನ್ನ ಅಂತ ತಿಳ್ಕೊಂಡು ಶರವಣ್ ಅವರು ತಮ್ಮ ಚಿನ್ನದ ಅಂಗಡಿಯಲ್ಲಿರ್ತಕ್ಕಂತಹ ಚಿನ್ನದ ಸುಮಾರು 1 ಕೆಜಿ ಅಷ್ಟು ಚಿನ್ನವನ್ನ ಅವರ ಕೊರಳಲ್ಲಿ ಹಾಕಿದ್ರು. ಬೇರೆ ಬೇರೆ ಕೆಲವು ಮುತ್ತು ರತ್ನ ಹವಳಗಳನ್ನು ಕೂಡ ಅವರ ಕೊರಳಲ್ಲಿ ಹಾರ ಹಾಕಿದ್ರು. ಯಾಕಂದ್ರೆ ಜನ ಅವರನ್ನ ನೋಡ್ತಾರ, ಅವಾಗ ಆಟೋಮೆಟಿಕ್ ಆಗಿ ನಮ್ಮ ಈ ಬಂಗಾರದ ಆಭರಣಗಳನ್ನು ಕೂಡ ನೋಡ್ತಾರ, ಅದರ ಒಂದು ಪ್ರಚಾರ ಆಗ್ಲಿ ಅನ್ನೋದು ಅವರ ಉದ್ದೇಶ ಇರ್ತದ. ಅದು ಖಂಡಿತವಾಗ್ಲೂ ಬಿಸಿನೆಸ್ಗಾರರ ಒಂದು ಒಳ್ಳೆಯ ಕೆಲಸ. ಅದು ಗಿಲ್ಲಿಯವರನ್ನ ಸಾಕಷ್ಟು ಜನ ಸನ್ಮಾನ ಮಾಡಿದ್ದಾರೆ, ಗೌರವಿಸಿದ್ದಾರೆ, ಅವ್ರ ಜೊತೆ ಫೋನ್ ನಲ್ಲಿ ಮಾತಾಡಿದ್ದಾರೆ, ಸ್ವತಃ ಗಿಲ್ಲಿಯವರು ಕೂಡ ಸಂದರ್ಶನಗಳನ್ನು ಕೊಟ್ಟಿದ್ದಾರೆ. ಅಂತೂ ನಿನ್ನೆ ಸಂಪೂರ್ಣ ಅವರು ಬ್ಯುಸಿ ಆಗಿದ್ರು. ಈ ಬಿಗ್ ಬಾಸ್ ಬಗ್ಗೆ ಆಗ್ಲಿ ಅಥವಾ ಗಿಲ್ಲಿ ಅವರ ಬಗ್ಗೆ ಆಗ್ಲಿ ನಾನು ಇನ್ನು ಮುಂದೆ ಬಹಳ ದಿನಗಳ ಹೇಳಲಿಕ್ಕಾಗಲ್ಲ. ಅಂತ ವಿಷಯಗಳೆಲ್ಲ ಸಾಕಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದು ಹೋಗಿರ್ತಾವು. ಅದಕ್ಕೋಸ್ಕರ ನಾನು ಯಥಾ ಪ್ರಕಾರ ಈ ಬಿಗ್ ಬಾಸ್ ಬಗ್ಗೆ ಹೇಳುವುದಕ್ಕಿಂತ ಪೂರ್ವದಲ್ಲಿ ನಾನೇನು ಯಾವ ವಿಷಯದ ಬಗ್ಗೆ ಹೆಚ್ಚು ಮಾತನಾಡ್ತಾ ಇದ್ದೆ ಅದರ ಬಗ್ಗೆನೇ ನಾನು ಇನ್ನು ಮುಂದೆ ಮಾತನಾಡ್ಬೇಕಂತ ಮಾಡಿದ್ದೀನಿ. ದಯವಿಟ್ಟು ಈ ಹಿಂದೆ ನನಗೆ ಸಪೋರ್ಟ್ ಮಾಡಿದಂಗೆ ಇನ್ನು ಮುಂದೆ ಕೂಡ ಮಾಡ್ರಿ. ತಾವು ನಮ್ ಜೊತೆ ಯಾವಾಗ್ಲೂ ಇರ್ರಿ. ನಾವು ನೀವು ಸೇರ್ಕೊಂಡು ಆರೋಗ್ಯ ಕ್ರಾಂತಿಯನ್ನ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ. ಆರೋಗ್ಯ ಅನ್ನೋದು ಬಹಳ ಮುಖ್ಯವಾದದ್ದು. ಇವತ್ತಿನ ದಿವಸ ಆರೋಗ್ಯ ಎಷ್ಟೊಂದು ಕೆಡ್ತಾ ಇದೆ ಅನ್ನೋದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ನಾನು ಅದರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಆದ್ರೆ ನಾವು ಈ ಹಿಂದೆ ಸಾಕಷ್ಟು ಆರೋಗ್ಯದ ವಿಡಿಯೋಗಳನ್ನ ಮಾಡಿದ್ದೀನಿ. ತಾವು ಸಬ್ಸ್ಕ್ರೈಬ್ ಆದ್ರಪ್ಪ ಅಂದ್ರ ಸಬ್ಸ್ಕ್ರಿಪ್ಷನ್ ಅನ್ನುವಂತಲ್ಲಿ ಹೋದ್ರಿ ಅಂದ್ರೆ ಮೇಲ್ಗಡೆ ನಂದೊಂದು ಫೋಟೋ ಇದ್ದದ್ದು ಬರ್ತದ ಐಕಾನ್, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲಾ ಇಲ್ಲಿವರೆಗಿನ ಇಷ್ಟು ವಿಡಿಯೋಗಳು ನೋಡ್ಲಿಕ್ಕೆ ಸಿಗ್ತಾವು. ತಾವು ನೋಡ್ರಿ, ಕೇಳ್ರಿ. ಆಮೇಲೆ ಏನಾದ್ರೂ ಡೌಟ್ಗಳಿದ್ರೆ ನನಗ ಫೋನ್ ಮಾಡಿ ಕೇಳ್ರಿ. ನೀವು ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಕಾಯಿಲೆ ಇರ್ಲಾರ್ದೇನೆ ಆರಾಮವಾಗಿರುವಂತ ಒಂದು ಒಳ್ಳೆ ಅವಕಾಶದ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ಗಳದಾವು. ಬಹಳ 183 ರಾಷ್ಟ್ರಗಳಲ್ಲಿ ಸಿಗ್ತಕ್ಕಂತ ಒಳ್ಳೆಯ ಪ್ರಾಡಕ್ಟ್ಗಳು, ಜೆನ್ಯೂನ್ ಪ್ರಾಡಕ್ಟ್ಗಳು, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು, ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ. ನಾನು ಯಾವುದನ್ನು ಸುಳ್ಳು ಹೇಳುವುದಿಲ್ಲ. ಸುಳ್ಳು ಹೇಳಿ ನಾವು ಏನನ್ನು ಮಾಡಬಾರ್ದು, ಮಾಡಿದ್ರೆ ಅದು ಬಹಳ ದಿವಸ ನಡೆಯುವುದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ಆರೋಗ್ಯ ಮನೆಯೊಳಗೆ ಇದ್ದುಕೊಂಡು ಹೇಗೆ ನಾವು ಚೆನ್ನಾಗಿ ಇಟ್ಕೋಬಹುದು. ಒಂದ್ ವೇಳೆ ಈಗಾಗಲೇ ನಿಮಗ BP, sugar, thyroid ಇವ್ಯಾವು ನಿಜವಾಗ್ಲೂ ಕಾಯಿಲೆಗಳೇ ಅಲ್ಲ. All these are not diseases. ಇವು ಡಿಸ್ಆರ್ಡರ್ಗಳು. ನಮ್ಮ ದೇಹದ ಅಸಮತೋಲನದಿಂದಾಗಿ ಈ BP, sugar, ಥೈರಾಯ್ಡ್ಗಳಂಥವು ಬರ್ತಾವು. ಇವು ಕಾಯಿಲೆ ಅಲ್ಲ. ಇವು ಕಾಯಿಲೆ ಆಗಿದ್ರೆ ನಾವು ಪ್ರಾಡಕ್ಟ್ ಮೆಡಿಸಿನ್ಗಳನ್ನು ತಗೊಂಡಾಗ ಆಸ್ಪತ್ರೆಗೆ ತೋರಿಸಿದಾಗ ಆರಾಮಾಗಬೇಕಾಗಿತ್ತು. ಆರಾಮ್ ಆಗ್ತಾ ಇಲ್ಲ, ಬರೀ ಕಂಟ್ರೋಲ್ ಆಗ್ತಾ ಇದೆ, ಪುನಃ ಅದನ್ನ ತಗೊಳ್ಳೋದು ಬಿಟ್ರೆ ಮತ್ತೆ ಬರ್ತಾ ಇದೆ ಅಂದ್ರೆ ಅದರ ಅರ್ಥ ಕಾಯಿಲೆ ಅಲ್ಲ, ಇದು ನಮ್ಮ ಬಾಡಿಯ ಡಿಸ್ಆರ್ಡರ್. ಆ ಡಿಸ್ಆರ್ಡರ್ನ ನಾವು ಸರಿ ಮಾಡ್ಕೋಬೇಕಾಗತ್ತೆ. ಅದು ಬಿಟ್ಟು ಬೇರೆ ಇನ್ನೇನೋ ಮಾಡಿದ್ರೆ ಸರಿ ಆಗಲ್ಲ. ಅದಕ್ಕೋಸ್ಕರ ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ನನಗೆ ಫೋನ್ ಮಾಡ್ರಿ. ನಾವು ನೀವು ಸೇರಿ ಆರೋಗ್ಯ ಕ್ರಾಂತಿಯನ್ನ ಮಾಡೋಣ. ಕಾಯಿಲೆ ಮುಕ್ತರಾಗಿ ನಾವು ಬದುಕನ್ನ ಸಾಗಿಸೋಣ. ಒಬ್ಬ ಮನುಷ್ಯನಿಗೆ ಕಾಯಿಲೆ ಅನ್ನೋದು ಎಷ್ಟೊಂದು ಅಪಾಯಕಾರಿ ಅನ್ನೋದು ಅದನ್ನ ಅನುಭವಿಸುವಂತಿರುವವರಿಗೆ ಮಾತ್ರ ಗೊತ್ತಾಗುತ್ತೆ. ಇವತ್ತು ಕಿಡ್ನಿ ಪ್ರಾಬ್ಲಮ್ ಆಗ್ಲಿ, ಕ್ಯಾನ್ಸರ್ ಆಗ್ಲಿ, ಯಾವುದೇ ಸಮಸ್ಯೆ ಆಗ್ಲಿ, ಮೋಟಾಪ ಅಂದ್ರೆ ಸಿಕ್ಕಾಪಟ್ಟೆ ವೇಟ್ ಇರ್ತಾರೆ ಕೆಲವರು, 100, 120, 150 ಕೆಜಿ ಇರ್ತಾರ. ಅದನ್ನೆಲ್ಲ ನಾವು ನ್ಯಾಚುರಲ್ ಆಗಿ ವೇಟ್ ಕಮ್ಮಿ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಅದ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಾನು ಗ್ಯಾರಂಟಿ ಕೊಡ್ತೀನಿ. ನಮ್ಮ ಪ್ರಾಡಕ್ಟ್ ಗಳನ್ನ ನೀವು ಒಂದು 3 ತಿಂಗಳು ನಾನು ಹೇಳಿದಂಗ ಸೇವನೆ ಮಾಡಿದ್ರಿ ಅಂದ್ರ ನೀವು ಏನ್ ಸಮಸ್ಯೆಗಳದಾವ ಆ ಸಮಸ್ಯೆಗಳು ಕಂಟ್ರೋಲಿಗೆ ಬರೋದು ಅಷ್ಟೇ ಅಲ್ಲ, ನಿಧಾನವಾಗಿ ಇನ್ನೊಂದ್ ಸ್ವಲ್ಪ ದಿವಸ ನೀವು ಜಾಸ್ತಿ ದಿವಸ ತಗೊಂಡಂಗ ತಗೊಂಡಂಗ ಪೂರ್ತಿ ಅವುಗಳಿಂದ ನೀವು ಮುಕ್ತರಾಗ್ಲಿಕ್ಕೆ ಕೂಡ ಅವಕಾಶ ಅದ. ಅದನ್ನ ಗ್ಯಾರಂಟಿ ಕೊಡ್ತೀನಿ. 3 ತಿಂಗಳ ಒಳಗಾಗಿ ನಿಮಗೆ ಏನಾದ್ರೂ ಅನುಕೂಲ ಆಗ್ಲಿಲ್ಲ ಅಂದ್ರ, ಡಿಫರೆನ್ಸ್ ಕಂಡು ಬರ್ಲಿಲ್ಲ ಅಂದ್ರ, ನಿಮಗ ಆರೋಗ್ಯದಲ್ಲಿ ಡೆವಲಪ್ಮೆಂಟ್ಸ್ ಕಂಡು ಬರ್ಲಿಲ್ಲ ಅಂದ್ರ, ನೀವು ಆ ಎಲ್ಲಾ ಪ್ರಾಡಕ್ಟ್ಗಳ ಖಾಲಿ ಡಬ್ಬೆಗಳನ್ನ ಅಥವಾ ಬಾಕ್ಸ್ಗಳನ್ನ ನೀವು ಕವರ್ಗಳನ್ನ ವಾಪಸ್ ಕೊಟ್ರೆ ನಾನು ಖಂಡಿತವಾಗ್ಲೂ ಆ ಎಲ್ಲಾ ದುಡ್ಡನ್ನು ವಾಪಸ್ ಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಾಗಲೇ ಇದ್ರ ಬಗ್ಗೆ ನಮಗ ಸಂಪೂರ್ಣ ಅನುಭವ ಅದ. ಅದರ ಲಾಭವನ್ನು ಪಡ್ಕೊಂಡು ತಾವು ಮನೆಯೊಳಗ ಕ್ಷೇಮವಾಗಿ ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದ ಆರಾಮ್ ಇರ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಸಾಧ್ಯತೆ, ಎಲ್ಲಾನು ಮಾಡ್ಲಿಕ್ಕೆ ಸಾಧ್ಯತೆ. ಯಾಕಂದ್ರ ಅಂಗಾಲಿಂದ ನೆತ್ತಿವರೆಗೆ ನಮ್ಮ ದೇಹದೊಳಗ 36 ಲಕ್ಷ ಕೋಟಿ ಜೀವಕೋಶಗಳದಾವು. ಆ ಜೀವಕೋಶಗಳು ಆರೋಗ್ಯಕರವಾಗಿರ್ಬೇಕು. ಅವುಗಳಲ್ಲಿ ಟಾಕ್ಸಿನ್ ಹೋಗಿತ್ತಪ್ಪ ಅಂದ್ರೆ ಅಥವಾ ಬೇಡವಾದಂತಹ ವಿಷವಸ್ತುಗಳು ಹೋಗಿದ್ವಪ್ಪ ಅಂದ್ರೆ ಅವಾಗ ನಮ್ಮ ದೇಹ ಅನಾರೋಗ್ಯಕ್ಕೊಳಗಾಗ್ತದ. ನಮ್ಮ ದೇಹದಲ್ಲಿ 78 ಆರ್ಗನ್ಗಳದಾವು. ನಮ್ಮ ದೇಹ ಆರೋಗ್ಯಕರವಾಗಿರ್ಬೇಕು. ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಮುಖ್ಯವಾಗಿ ನಮಗ ಕಲಬೆರಕೆ ರಹಿತ, ಕೆಮಿಕಲ್ ರಹಿತ ಆಹಾರ ಸೇವನೆ ಮಾಡ್ಬೇಕು. ಆಮೇಲೆ ನೀರು ಕೂಡ ನಾವು ಇವತ್ತಿನ ದಿವಸ ಪರಿಶುದ್ಧವಾದ ನೀರು ಅಂತ ತಿಳ್ಕೊಂಡು ಫಿಲ್ಟರ್ ವಾಟರ್ ಅಂತ ಕುಡಿತೀವಿ. ಅದು ಶುದ್ಧವಾದ ನೀರು, ಆದ್ರೆ ಆರೋಗ್ಯಕರವಾದ ನೀರಲ್ಲ. ಇದ್ರ ಬಗ್ಗೆ ನಾನು ಮುಂದೆ ಹೆಚ್ಚಿನ ವಿವರಣೆಯನ್ನು ಕೊಡ್ತೀನಿ. ಆ ನೀರು ಕುಡಿಯುವುದರಿಂದ ಕೂಡ ನಮಗೆ ಸಮಸ್ಯೆ ಆಗ್ತಾ ಇದೆ, ಯಾಕಂದ್ರೆ ಅದರಲ್ಲಿ ಮಿನರಲ್ ಸಿಗ್ತಾ ಇಲ್ಲ, ಸಮಸ್ಯೆಗಳದಾವು. ಆಮೇಲೆ ನಮಗ ಒಳ್ಳೆಯ ಆಮ್ಲಜನಕ ಸಿಗ್ತಾ ಇಲ್ಲ. ನಮ್ಮ ದೇಹಕ್ಕೆ ಒಳ್ಳೆಯ ಆಮ್ಲಜನಕ ಸಿಗದೇ ಇರುವುದರಿಂದ ಕೂಡ ನಮಗ ಆರೋಗ್ಯ ಕೆಡ್ಲಿಕ್ಕೆ ಕಾರಣ ಆಗ್ಯದ. ನಾವೆಷ್ಟೇ ಕಾಳಜಿ ತಗೊಂಡ್ರು ಕೂಡ ಇವತ್ತಿನ ದಿವಸ ನಾವು ಆರೋಗ್ಯ ಕಳ್ಕೊಳ್ತಾ ಇದ್ದೀವಿ. ಅದನ್ನ ಹೇಗ ಪುನಃ ವಾಪಸ್ ಪಡಿಬೇಕು, ನಾವ್ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಶ್ಲೇಷಣೆಯನ್ನ ಕೊಡ್ತೀನಿ. ದಯವಿಟ್ಟು ದಯವಿಟ್ಟು ನಮ್ ಜೊತೆ ಇರ್ರಿ, ನಮ್ಮ ವಿಡಿಯೋಗಳನ್ನ ನೋಡ್ರಿ, ಬೇರೆದವರಿಗೂ ಕಳಿಸ್ರಿ, ನಮಗ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ತಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ sir. Thank you sir, thank you very much.